ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ನೇಹಾ ನಾಟೇಕರ್. ಇಂದಿನ ಸುದ್ದಿ ಮುಂದುವರಿಸುವರು ಬೆಂಗಳೂರು ನ್ಯೂಸ್ 9ನ ಸಂಪಾದಕರಾದ ಸಂತೋಷ್ ನಾಟೇಕರ್.
ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ನ್ಯೂಸ್ 9ಗೆ ಸ್ವಾಗತ. ನಾನು ಸಂತೋಷ್ ನಾಟೇಕರ್. ಬೀದರ್ ಜಿಲ್ಲೆಯ ಚುಡಗುಪ್ಪ ತಾಲೂಕಿನ ತಾಳ್ಮಡ್ಗಿ ಗ್ರಾಮ ಪಂಚಾಯತ್ನಲ್ಲಿ ಭಾರೀ ಹಣದ ದುರ್ಬಳಕೆ ಕೇಳಿ ಬಂದಿದ್ದು, ಗ್ರಾಮಸ್ಥರ ಪ್ರಕಾರ PDO ಮತ್ತು ಪಂಚಾಯತ್ ಅಧ್ಯಕ್ಷ ಸೇರಿ 42 ಲಕ್ಷ ರೂಪಾಯಿಗಳ ಬ್ಯಾಂಕ್ನಿಂದ ಡ್ರಾ ಮಾಡಿ ಯಾವುದೇ ಕೆಲಸ ಮಾಡದೆ ನಕಲಿ ಬಿಲ್ಗಳ ಮೂಲಕ ದುರುಪಯೋಗ ಮಾಡಿದ್ದಾರೆ ಎಂದು ಗಂಭೀರ ಆರೋಪ ವ್ಯಕ್ತಪಡಿಸಿದ್ದಾರೆ. ವಾಟರ್ ಮ್ಯಾನ್ಗಳಿಗೆ, ಅಟೆಂಡರ್ಗಳಿಗೆ, ಬೀದಿ ಸ್ವಚ್ಛತಾ ಕಾರ್ಮಿಕರಿಗೆ ವೇತನ ನೀಡದೆ ಸಂಪೂರ್ಣ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. 15ನೇ ಹಣಕಾಸು ಯೋಜನೆ 47 ಲಕ್ಷ ರೂಪಾಯಿ, SBM ಯೋಜನೆ 2 ಲಕ್ಷ, ನಿಧಿ ಒಂದರಲ್ಲಿ 3 ಲಕ್ಷ ಸೇರಿ ಲಕ್ಷಾಂತರ ರೂಪಾಯಿ ಹಣ ಹಗರಣ ಮಾಡಿ ನಡೆದಿದೆ ಎಂಬ ಅಂದಾಜು ವ್ಯಕ್ತವಾಗಿದೆ. ಗ್ರಾಮಸ್ಥರ ಪ್ರಕಾರ PDOಗೆ ಏನಾದರೂ ಕೇಳಿದ್ರೆ PDO ಹೇಳ್ತಾನೆ, PDO ನಾನು CO ಆಫೀಸ್ನಲ್ಲಿ 4 ಲಕ್ಷ ರೂಪಾಯಿ ಖರ್ಚು ಮಾಡಿ ಬಂದಿದ್ದೇನೆ, ಹಿಂದೆ 2 ಬಾರಿ ಸಸ್ಪೆಂಡ್ ಆಗಿದ್ದೇನೆ, ಮತ್ತೆ ಆದರೂ ಕೂಡ ಹಣ ಕೊಟ್ಟು ಕೆಲಸಕ್ಕೆ ಬರುತ್ತೇನೆ ಎಂದು ಬೆದರಿಕೆ ಶೈಲಿಯಲ್ಲಿ ಮಾತನಾಡಿದರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರು ಸಲ್ಲಿಸಿ ಸಮಗ್ರ ತನಿಖೆ ಹಾಗೂ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ತಾಳ್ಮಡಗಿ ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ನೂರಾರು ಜನರು ಸೇರಿ ಬಹುಹಂತ ಪ್ರತಿಭಟನೆ ನಡೆಸಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಗ್ರಾಮದ ಅಭಿವೃದ್ಧಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿರ್ತಕ್ಕಂಥ PDO ಅಧ್ಯಕ್ಷರಿಗೆ.
ಈಗಾಗಲೇ ಪ್ರತಿಭಟನೆಗೆ
ಇದು ಹೋರಾಟ ಹಮ್ಮಿಕೊಂಡಿರ್ತಕ್ಕಂಥದ್ದು ಯಾರೊಬ್ಬರ ಸಮಾಜಕ್ಕಾಗಿಲ್ಲ ಅಥವಾ ವೈಯಕ್ತಿಕವಾಗಿಲ್ಲ, ಇದು ಸಾರ್ವಜನಿಕ. ಇದರಲ್ಲಿ ಪ್ರತಿಯೊಬ್ಬರ ಹಕ್ಕಿದೆ, ಒಂದು ಮಗುವಿನ ಕೂಡ ಹಕ್ಕಿದೆ. ಹಾಗಾಗಿ ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಮ್ಮ ಹಕ್ಕುಗಳಿಗೆ ನಾವು ಕೇಳಿ ಪಡೆಯದಿದ್ದರೆ ಇನ್ಯಾರು ಕೇಳ್ತಾರೆ? ಮತ್ತು ಕೇಳ್ತಾ ಯಾವುದೇ ರೀತಿಯ ಪಕ್ಷಾತೀತವಾಗಿಲ್ಲ, ಜಾತ್ಯತೀತವಾಗಿಲ್ಲ, ಯಾವುದೇ ಒಂದು ಪಕ್ಷಕ್ಕೆ ಸೀಮಿತ ಪಟ್ಟಿರ್ತಕ್ಕಂಥದ್ದಲ್ಲ. ನಮ್ಮ ಗ್ರಾಮದ ಅಭಿವೃದ್ಧಿ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಭವಿಷ್ಯ ಈ PDO ಅವರಿಗೆ ಗೊತ್ತಿಲ್ಲ ಏನೋ ಅಭಿವೃದ್ಧಿ ಅಂದ್ರೆ ಏನು ಅಂತ. ಅಭಿವೃದ್ಧಿ ಅಂದ್ರೆ ಏನಂತ ಗೊತ್ತಿಲ್ಲ ಅವ್ರಿಗೆ. ಈ ಗೊತ್ತಿದ್ರೆ ಈ ತರ ಕೆಲಸ ಮಾಡ್ತಿರ್ತಾರ ಅವರು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಖಡ್ಗವನ್ನು ಬಿಡ್ರಿ, ಪೆನ್ನನ್ನು ಹಿಡೀರಿ, ಪೆನ್ನನ್ನು ಹಿಡಿದವರು ದೇಶವನ್ನು ಸುಧಾರ.
PDO ಅಧ್ಯಕ್ಷ ಅವರು ಇದು ಎಲ್ಲ ಅವ್ರು ಬಂದು ಉತ್ತರ ಕೊಡ್ಬೇಕಂತ ಹೋರಾಟ ಹಾಕ್ತೀವಿ ನಾವು. ಖಾಲಿ ಇದು ನಾಮಿನೇಟ್ ಇದು ತಗೊಂಡು ಅಪ್ಲಿಕೇಶನ್ ತಗೊಂಡು ಇಲ್ಲ, ಅವ್ರು ಬರ್ಬೇಕು, ಅಧ್ಯಕ್ಷ PDO ಅವ್ರು ಬಂದು ಅದ್ರ ಉತ್ತರ ಕೊಡ್ಬೇಕು. ಯಾಕೆ ತೆಗೆದ್ರು ಎದ್ರ ಸಲಕ?
ಪಂಚಾಯತಿಯಲ್ಲಿ ಅಂತಕ್ಕಂಥದ್ರ ಬಗ್ಗೆ ಈ ಒಂದು ಹೋರಾಟ ನಡೀತಾ ಇದೆ. 25 ಜನರು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಈ ಪಂಚಾಯತಿ ಅರ್ಧಕ್ಕಿಂತ ಹೆಚ್ಚು ಸದಸ್ಯರಿಗೆ ಹಣ ತೆಗೆದುಕೊಂಡಿದ್ದೇ ಗೊತ್ತಿಲ್ಲ. ಮೀಟಿಂಗ್ ಮಾಡಿ ಖಾಲಿ ಪೇಪರ್ ಮೇಲೆ ಸೈನ್ ತಗೊಂಡಿದ್ದಾರೆ PDO ಅವರು. ಹಣ ಡ್ರಾ ಮಾಡಿದ ಮೇಲೆ ಗೊತ್ತಾಗಿದೆ ಇವರಿಗೆ ಎಷ್ಟು ಹಣ ಡ್ರಾ ಆಗಿದೆ ಅಂತ.
ಎಲ್ಲ ಗಣ್ಯ ಈ ಮೂಲಕ ನಾವು ಪ್ರಾರ್ಥನೆ ಮಾಡೋದೇನಂದ್ರ, ಪ್ರಾರ್ಥನೆ ಶಾಂತಿಯುತವಾಗಿ ಆಯ್ತು. ಈ ಹಣ 15 ಮತ್ತು 16ನೇ 15ನೇ ಹಣಕಾಸು ಯೋಜನೆದಾಗ ಎಷ್ಟು ದುರುಪಯೋಗ ಹಣ ನಮಗೆಲ್ಲ ಅನುಕೂಲ ಆಗಬೇಕು. ಇದಕ್ಕ ಗ್ರಾಮದ ಎಲ್ಲರೂ ಸಹಕಾರ ನೀಡಬೇಕು. ನಮ್ಮ ಮೆಂಬರ್ನ ನಿಮ್ಮ ಮೆಂಬರ್ನ ಅವನೇ ಇರ್ಲಿ ಇವನೇ ಇರ್ಲಿ ಅಂತಂದ್ರೆ ಭೇದ ಭಾವ ಮಾಡ್ಬೇಡಿ. ರೊಕ್ಕ ಎಲ್ಲರಿಗೂ ಹೋಗ್ಯಾವ, ನಿಮ್ದೇ ಅಲ್ಲ, ಎಲ್ಲ ಆಡಳಿತ ಮಾಡೋ ಅಧಿಕಾರತೆ ಅಲ್ಲ. ಎಲ್ಲರೂ ಭಾಗವಹಿಸಿ ಎಲ್ಲರೂ ಸಹಕಾರ ಕೊಟ್ಟು ಈ ಪ್ರತಿಭಟನೆದಾಗ ಭಾಗವಹಿಸಿ.
ಇದ್ರಾಗ ಏನದ ಇವತ್ತೇನು ಹೋರಾಟದಾಗ ಮೆಂಬರ್ಗಳು ಬಿ ಅವ, ಪಂಚಾಯತ್ ಮೆಂಬರ್ಗಳು ಬಿ ಇದ್ರಾಗ ಫ್ರಾಡ್ ಮಾಡಿದ್ದು ಅಲ್ಲಿ ಅಧ್ಯಕ್ಷ PDO ಅವ್ರೆ. ಅದ್ರಾಗ ಮತ್ತೆ ಏನ್ ಹೆಸರವರು ಗುತ್ತೇದಾರರು ಜಾನು ಪಟೇಲ್ ಅವನಿಗೆ ತಾಮಣಿಗಿನೇ ಗೊತ್ತಿಲ್ಲ. ಗುತ್ತೇದಾರನ A1 class ಗುತ್ತೇದಾರ್ ಜಾನು ಪಟೇಲ್ ಅವನಿಗೆ ತಾಮಣಿಗೆ ಗೊತ್ತಿಲ್ಲ. ಅವನಿಗೆ ಫೋನ್ ಮಾಡಿ ಕೇಳ್ದ, ಜಾನು ಅಂದ್ರ ನನ್ ಕೆಲ್ಸನೇ ಇಲ್ರಿ, ಖಾಲಿ ರೊಕ್ಕ ಹಾಕಿ ರೊಕ್ಕ ತಕೊಂಡಾರ ಅಲ್ಲತ್ತಾರ ಅವರು. ನನ್ 22 ಲಕ್ಷ ಇಲ್ಲ, 22 ಲಕ್ಷ ಜಿಲಾನಿ ಪಟೇಲ್ ಅವರು ಅಕೌಂಟ್ದಾಗ ಹಾಕ್ಯಾರ. ನಮ್ಗೆ ಮಾತಿಲ್ಲ, ಯಾವ ಕೆಲಸ ಮೇಲೆ ನಾಲಿ ಕ್ಲೀನಿಂಗ್, ಮತ್ ಲೈಟ್ ಹಾಕಿದ್ದು, ಮತ್ತೆ ಲೈಟ್ ಬಿಲ್ ಮೇಲೆ ಜಾನಿ ಪಟೇಲ್ A1 class.
ಹಲೋ, ನಾನು ಬಿಟ್ಟು ಹೋಗೋ ಹೊತ್ತಿಗೆ 42 ಲಕ್ಷ ರೂಪಾಯಿ ಇತ್ತು. ಇಲ್ಲಿ ಏನು ಒಂದು ಕೆಲಸ ಆಗಿಲ್ಲ. ವಸ್ತು ದುಡ್ಡೆಲ್ಲ ಎತ್ತಕೊಂಡು 8-5 ದಿವಸನಾಗೆ ಇವರು ಬಂದು 12 ತಾರೀಕಿನ ಹಿಡಿದು 15 ದಿವಸನಾಗೆ ಇವರು 42 ಲಕ್ಷ ರೂಪಾಯಿ ಅವರು ಎತ್ತಿ ಲೂಟಿ ಆಗಿರ್ಬೇಕೆ. ಊರಾಗ ಬಂದು ಕೆಲಸ ಆಗಿಲ್ಲ, ಯಾರು ಕೆಲಸ ಮಾಡಿಲ್ಲ. ಅದೇ ಏನಾರ ಕೆಲಸ ಅದು ಊರ ಲೆಕ್ಕ ಕೊಟ್ಟು ಅವ್ರು ಹೋಗ್ಬೇಕು, ಅಭಿವೃದ್ಧಿಗಳಿಸ್ಬೇಕು. ಇದಂತ ಸುಮ್ಮನೆ ಬಿಡೋದಿಲ್ಲ. ಮತ್ತೆ ಇದಕ್ಕೇನು ಉದಾಹರಣೆ ಏನದ, ಎಲ್ಲರೂ ಮೆಂಬರ್ಗಳು ಎದ್ದು ಎದುರು ಬಂದು ಏನಂತ ಹೇಳ್ಬೇಕು.
ಕಾರ್ಯನಿರ್ವಾಹಕ ಅಧಿಕಾರಿಗಳು ಚುಡಗುಪ್ಪ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ವತಿಯಿಂದ ಮನವಿ ಮಾಡುವುದೇನೆಂದರೆ, ಸ್ಥಳೀಯ ಸಾರ್ವಜನಿಕರ ಮೂಲ ಸೌಕರ್ಯಕ್ಕಾಗಿ ಸ್ಥಳೀಯ ಸಂಸ್ಥೆ ಎಂದು ಗ್ರಾಮ ಪಂಚಾಯತ್ ಇರುತ್ತೆ. ಜನರ ಅಭಿವೃದ್ಧಿಗಾಗಿ ಬಂದಿರತಕ್ಕಂತ ಹಣವನ್ನು.